Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಒಂದು ಪ್ರಸಾದ sajjige ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನಗಳ ಬಾಯಲ್ಲಿ ನೀವು ಯಾವಾಗಲೂ ಕೇಳಿರ್ತೀರ, ನಾವು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡಬೇಕಾದ್ರೆ, sajjige ಮಾಡಬೇಕಾದ್ರೆ ಜಿಡ್ಜಿಡ್ಡಾಗಿ ಬಂತು, ಗಟ್ಟಿ ಆಯಿತು, ಸರಿಯಾಗದ ಒಂದು ಹದದಲ್ಲಿ ಬರಲಿಲ್ಲ ಅನ್ನೋಂಥ ಮಾತುಗಳನ್ನೇ ಕೇಳ್ತಾ ಇರ್ತೀರ. ಇವತ್ತು ನಾನು ತೋರಿಸ್ಕೊಡೋಂಥ ರೀತಿಯಲ್ಲಿ ನೀವು ಸತ್ಯನಾರಾಯಣ ಸ್ವಾಮಿಯ sajjige ಪ್ರಸಾದವನ್ನು ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಸಾಕು ಕರ್ಗೋಗುತ್ತೆ, ಅಷ್ಟು ಸ್ಮೂತಾಗಿ ಅಷ್ಟು ಮೃದುವಾಗಿ ಬರುತ್ತೆ sajjige. ನಾನು ಮಾಡೋ ರೀತಿ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರನ್ನು ವಿಡಿಯೋನ ಸ್ಕಿಪ್ ಮಾಡಿದ್ದೀರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು sajjige ಮಾಡೋದಕ್ಕೆ 2 ಲೋಟ ರವೆಯನ್ನು ತಗೊಂಡಿದ್ದೀನಿ. 2 ಲೋಟ ರವೆಗೆ 2.5 ಲೋಟದಷ್ಟು ಸಕ್ಕರೆಯನ್ನು ಕೂಡ ತಗೊಂಡಿದ್ದೀನಿ. ಇದು ಸರಿಯಾದ ಅಳತೆ ಆಗಿರುತ್ತೆ. ನಿಮಗೆ sweet ಸ್ವಲ್ಪ ಕಮ್ಮಿ ಬೇಕು ಅಂದರೆ ಅರ್ಧ ಲೋಟ ಕಮ್ಮಿ ಮಾಡ್ಕೋಬಹುದು. ಹಾಗೆಯೇ ಇಲ್ಲಿ 5 ಲೋಟದಷ್ಟು ನೀರನ್ನು ತಗೊಳ್ತಾ ಇದ್ದೀನಿ ನಾನು. ಹಾಗೆಯೇ ಅರ್ಧ ಲೀಟ್ರು ತುಪ್ಪಕ್ಕೆ ನಾನು ಇಲ್ಲಿ 1/4 ಲೀಟ್ರು ತುಪ್ಪದಷ್ಟು ಇಲ್ಲಿ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ ರವೆ ಹುರಿಯೋದಕ್ಕೋಸ್ಕರ. ಇನ್ನು 1/4 ಭಾಗ ಸೈಡಿಗೆ ಎತ್ತಿಡಬೇಕು. ಆಮೇಲೆ 100 ಗ್ರಾಮು ದ್ರಾಕ್ಷಿ ಹಾಗೂ 100 ಗ್ರಾಮು ಗೋಡಂಬಿಯನ್ನು ಕೂಡ ತಗೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಇಲ್ಲಿ ಏಲಕ್ಕಿ ಪುಡಿಯನ್ನು ಕೂಡ ತಗೊಂಡಿದ್ದೀನಿ ನೋಡಿ. ಈಗ ನಾವು ತಗೊಂಡಿರೋಂಥ 5 ಲೋಟ ನೀರನ್ನು ಒಲೆ ಮೇಲೆ ಕಾಯೋದಕ್ಕೆ ಇಟ್ಬಿಡಬೇಕು ಒಂದು ಸೈಡಲ್ಲಿ. ಆಮೇಲೆ ಇನ್ನೊಂದು ಸೈಡಲ್ಲಿ ನಾವೇನು ಬಾಣಲಿಗೆ ತುಪ್ಪನ ಹಾಕ್ಕೊಂಡಿದ್ವಲ್ಲ, ಆ ಒಂದು ತುಪ್ಪಕ್ಕೆ ನಾವು ಇಟ್ಕೊಂಡಿರೋಂಥ ರವೆನ ಹಾಕಿಬಿಟ್ಟು ಚೆನ್ನಾಗಿ ನಿಧಾನ ಉರಿಯಲ್ಲಿ ಅದನ್ನು ಹುರಿಬೇಕು. ಆ ಹುರಿಯುತ್ತಾ ಇರೋಂಥ ಸಮಯದಲ್ಲೇ ನಾವು ಅದಕ್ಕೆ ದ್ರಾಕ್ಷಿ ಹಾಗೂ ಗೋಡಂಬಿಯನ್ನು ಸೇರಿಸ್ಕೊಂಡು ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗೋವರೆಗೂ ಕೂಡ ನಾವು ರವೆಯನ್ನು ಹುರಿತಾನೆ ಇರಬೇಕು. ಸಣ್ಣ ಉರಿಯಲ್ಲಿ ರವೆಯನ್ನು ಹುರಿಬೇಕಾಗುತ್ತೆ. ಜಾಸ್ತಿ ಉರಿ ಇಟ್ಕೊಂಡ್ರೆ ತಳ ಹಿಡಿಯುತ್ತೆ. ತಳ ಹಿಡಿದು ಇರೋವಂಥ ರೀತಿಯಲ್ಲಿ ನಾವು ರವೆಯನ್ನು ಹುರ್ಕೋಬೇಕಾಗುತ್ತೆ. ನಾವು ಹುರಿತಾ ಹುರಿತಾ ಇದ್ದಂಗೆ ದ್ರಾಕ್ಷಿ ಹಾಗೂ ಗೋಡಂಬಿ ಎರಡೂ ಕೂಡ ಸ್ವಲ್ಪ ಕೆಂಪಾಗುತ್ತೆ. ಆ ಹದನ ನೋಡಿಕೊಂಡು ನಾವು ರವೆಯನ್ನು ಹುರ್ಕೋಬೇಕು. ದ್ರಾಕ್ಷಿ ಹಾಗೂ ಗೋಡಂಬಿ ಕೆಂಪಾಯಿತು ಅಂತಂದರೆ ರವೆ ಸರಿಯಾದ ಮಟ್ಟದಲ್ಲಿ ಹುರಿದಿದೆ ಅಂತ ತಿಳ್ಕೊಂಡು ಅಲ್ಲಿಗೆ ಹುರಿಯೋದನ್ನು ಸ್ಟಾಪ್ ಮಾಡಬೇಕು. ನೋಡಿ, ಈ ಮಟ್ಟಕ್ಕೆ ನಾವು ರವೆಯನ್ನು ಹುರ್ಕೋಬೇಕಾಗುತ್ತೆ ತುಪ್ಪದಲ್ಲಿ.
ಆಮೇಲೆ ಇದಕ್ಕೆ ಇವಾಗ ಸಕ್ಕರೆಯನ್ನು ಹಾಕಿಬಿಟ್ಟು ಮತ್ತೆ ಪುನಃ ನಿಧಾನ ಉರಿಯಲ್ಲಿ ನಾವು ಕೈ ಆಡಿಸ್ತಾ ಆಡಿಸ್ತಾ ಅದನ್ನು ಚೆನ್ನಾಗಿ ಮತ್ತೆ ಕೈ ಆಡಿಸ್ತಾ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗಿದ ನಂತರ ಒಂದು ಸೈಡಲ್ಲೇನು ನಾವು ನೀರನ್ನು ಇಟ್ಕೊಂಡಿದ್ವಲ್ಲ ಕಾಯೋದಕ್ಕೋಸ್ಕರ, ಆ ಕಾದಿರೋಂಥ ನೀರನ್ನು ಇವಾಗ ನಾವು ಇದಕ್ಕೆ ಸೇರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಹಾಕಕ್ಕೆ ಹೋಗಬಾರ್ದು. ಬಿಸಿ ಬಿಸಿಯಾದಂಥ ನೀರನ್ನೇ ಇವಾಗ ನಾವು ಇದಕ್ಕೆ ಸೇರಿಸ್ಕೋಬೇಕು. ನೀರೆಲ್ಲನೂ ಸೇರಿಸಿದಾಗಿದ ನಂತರ ಮತ್ತೆ ಪುನಃ ನಾವು ನಿಧಾನವಾಗಿ ಕೈ ಆಡಿಸ್ತಾ ಇರಬೇಕು. ಉರಿ ಜೋರಾಗಿ ಇರಬಾರ್ದು. ಉರಿ ಜೋರಾಗಿ ಇತ್ತು ಅಂತಂತಂದರೆ ಆವಾಗ ಅದು ಜೋರಾಗಿ ಕುದೀತಾ ಕುದೀತಾ ಏನಾಗುತ್ತೆ, ಜಿಡ್ಡು ಬಂದಂಗಾಗುತ್ತೆ. ಆ ಕಾರಣದಿಂದ ನಾವು ಉರಿನ ಜೋರಾಗಿ ಇಡ್ದಿರ ಸ್ವಲ್ಪ ನಿಧಾನ ಉರಿಯಲ್ಲೇ ಇಟ್ಬಿಟ್ಟು ಕೈ ಆಡಿಸ್ತಾ ಇರಬೇಕು. ಆಮೇಲೆ ಏಲಕ್ಕಿ ಪುಡಿಯನ್ನು ಕೂಡ ಅದಕ್ಕೆ ಸೇರಿಸಿ ಮತ್ತೆ ಪುನಃ ಕೈ ಆಡಿಸ್ಬೇಕು. ಈ ಥರ ಈ ಒಂದು ವಿಧಾನದಲ್ಲಿ ನೀವು ಒಂದು ಸಲ ಸಜ್ಜಿಗೆಯನ್ನು ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಗಟ್ಟಿನೂ ಆಗೋದಿಲ್ಲ, ಹಾಗೆ ಜಿಡ್ಡು ಜಿಡ್ಡು ಕೂಡ ಆಗೋದಿಲ್ಲ. ಬಾಯಲ್ಲಿಟ್ಟರೆ ಸಾಕು ಕರಗುತ್ತೆ. ಅಷ್ಟು ಸ್ಮೂತಾಗಿ ಅಷ್ಟು ಮೃದುವಾಗಿ ಈ ಒಂದು ಸಜ್ಜಿಗೆ ಬರುತ್ತೆ. ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಮಾಡಬೇಕಾದ್ರೆ ಯಾವತ್ತೂ ಅಷ್ಟೇ ನಾವು ತುಂಬ ಶುದ್ಧಿಯಿಂದ ಮಾಡಬೇಕಾಗುತ್ತೆ. ಸ್ನಾನ ಮಾಡಿ ಮಾಡಬೇಕಾಗುತ್ತೆ. ಯಾವುದೇ ರೀತಿಯ ಹೇಗಂದರೆ ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಮಡಿಯಿಂದ ದೇವರಿಗೆ ಇದು ಪ್ರಸಾದ ನೈವೇದ್ಯ ಮಾಡೋ ಕಾರಣದಿಂದ ನಾವು ತುಂಬ ಎಚ್ಚರಿಕೆಯಿಂದ ತುಂಬ ಮಡಿಯಿಂದ ಈ ಒಂದು ಪ್ರಸಾದವನ್ನು ಮಾಡಬೇಕಾಗುತ್ತೆ. ಈಗ ನೋಡಿ, ಕುದಿ ಬಂದು ನೀಟಾಗಿ ಕುದ್ದಿದ್ದಾಯಿತು. ಅದ್ರ ಮೇಲೆ ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ನಾವು ಇಟ್ಬಿಡಬೇಕು. ಆಮೇಲೆ ಇನ್ನು ಕಾಲು ಭಾಗ ನಾವೇನು ತುಪ್ಪನ ಮಿಕ್ಕಿಸ್ಕೊಂಡಿದ್ವಲ್ಲ, ಆ ಒಂದು ತುಪ್ಪನೂ ಕೂಡ ಅದಕ್ಕೆ ಸೇರಿಸ್ಬಿಟ್ಟು ಮತ್ತೆ ಪುನಃ ಎಲ್ಲ ಕಡೆಗೂ ಕೂಡ ನೀಟಾಗಿ ಕೈ ಆಡಿಸ್ಬೇಕು. ಆ ಥರ ಕೈ ಆಡಿಸೋದ್ರಿಂದ ಏನಾಗುತ್ತೆ, ಈಗ ಬಿಸಿ ಇರೋಂಥ ಒಂದು ಹಬೆ ಏನಿರುತ್ತಲ್ಲ, ಆ ಹಬೆನಲ್ಲೇ ತುಪ್ಪದಲ್ಲೇ ಈ ಎಲ್ಲ ಒಂದು ಸಜ್ಜಿಗೆನೂ ಕೂಡ ನೀಟಾಗಿ ಬೇಯುತ್ತೆ. ಈಗ ನಾವು ಉರಿನ ಆಫ್ ಮಾಡಿಬಿಡಬೇಕು. ಉರಿನ ಆಫ್ ಮಾಡಿಬಿಟ್ಟು ಒಂದು 5-10 ನಿಮಿಷ ಬಿಟ್ಟು ನಂತರ ಓಪನ್ ಮಾಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿದಾಗ ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಮೃದುವಾಗಿ ಈ ಒಂದು ಸಜ್ಜಿಗೆ ಬಂದಿದೆ ಅಂತ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ. ಕೆಲವರು ಕೇಳ್ತಾ ಇರ್ತಾರೆ, ನಾವು ಸತ್ಯನಾರಾಯಣ ಸ್ವಾಮಿಗೆ ಪೂಜೆಗೆ ನಾವು ಸಜ್ಜಿಗೆ ಮಾಡ್ತೀವಲ್ಲ, ಅದರಲ್ಲಿ ನಾವು ಪೈನಾಪಲ್ ಹಾಕ್ಬೋದಾ, ಬಾಳೆಹಣ್ಣು ಹಾಕ್ಬೋದಾ ಅಂತ ಕೇಳ್ತಾರೆ. ಬಾಳೆಹಣ್ಣಾಗಲಿ ಅಥವಾ ಪೈನಾಪಲ್ ಆಗಲಿ ಹಾಕುವಂಥ ಅವಶ್ಯಕತೆ ಇಲ್ಲ. ಬಾಳೆಹಣ್ಣು ಪೈನಾಪಲ್ಲು ನೀವು ಕೇಸರಿ ಬಾತ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಹಾಕ್ಕೋಬೋದು. ಸತ್ಯನಾರಾಯಣ ಸ್ವಾಮಿಯ ಪ್ರಸಾದಕ್ಕೆ ಕೇಸರಿ ಹಾಗೂ ಬಾಳೆಹಣ್ಣಾಗಲಿ ಅಥವಾ ಪೈನಾಪಲ್ ಆಗಲಿ ಇವೆಲ್ಲನೂ ಕೂಡ ಸೇರಿಸೋ ಹಾಗಿಲ್ಲ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಒಂದು ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಮಾಡುವ ವಿಧಾನ ನಿಮಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.